Harihara ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ಎರಡು ದಿನಗಳಿಂದ ಸತತವಾಗಿ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಿರುವ ಕಾರಣಕ್ಕೆ ರಾಜ್ಯಾಧ್ಯಕ್ಷರಾದ ಯೋಗೇಶ್ ನಾಯಕ್ ಹರಿಹರಕ್ಕೆ ಭೇಟಿ ನೀಡಿ ಗ್ರಾಮ ಲೆಕ್ಕಾಧಿಕಾರಿಗಳ ಬೇಡಿಕೆಯ ಘೋಷಣೆಗಳನ್ನು ಕೂಗೋದರ ಬಗ್ಗೆ ವಿವರವಾಗಿ ನಮ್ಮ ವಾಹಿನಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಹೇಮಂತ್ ಕುಮಾರ್ ಹೆಚ್ಡಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ವಿಜಯ್ ಮಾಲ್ತೇಶ ಸೇರಿದಂತೆ ತಾಲೂಕಿನ ಗ್ರಾಮೀಣ ಭಾಗದ ಎಲ್ಲಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ S N Zakir, A B News Kannada, Harihara.
Karnataka ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ನಾವು ಕಳೆದ ನಾಲ್ಕು ತಿಂಗಳ ಹಿಂದೆ ಒಂದು ಎಂಟು ತಿಂಗಳ ಕಾಲ ಎಂಟು ದಿನಗಳ ಕಾಲ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೆವು ಸರ್. ಆ ಮುಷ್ಕರದಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು ಹಾಗೆ ಕಂದಾಯ ಸಚಿವರು ಆಗಲೇ ಹಾಗೆ ಪ್ರಧಾನ ಕಾರ್ಯದರ್ಶಿಗಳು ನಮಗೆ ಸಭೆಗಳನ್ನ ಆಯೋಜನೆ ಮಾಡಿ ಬೇಡಿಕೆಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ಭರವಸೆ ಕೊಟ್ಟಿದ್ದು. ಆದರೆ ನಾಲ್ಕು ತಿಂಗಳಾದರೂ ಕೂಡ ಯಾವುದೇ ಬೇಡಿಕೆಗಳು ಈಡೇರದೆ ನಮ್ಮ ಬೇಡಿಕೆಗಳು ಬರೀ ಮನವಿಗಳ ಮೂಲಕದಲ್ಲಿ ಕೇವಲ ರೆಸಲ್ಯೂಷನ್ ಆಗೋದ್ರ ಮೂಲಕದಲ್ಲಿ ಅಷ್ಟೇ ಪೆಂಡಿಂಗ್ ಆದ ವಿನಃ ಯಾವುದೇ ರೀತಿಯ ಈಡೇರಲಿಲ್ಲ, ಬೇಡಿಕೆಗಳು ಈಡೇರಲಿಲ್ಲ. ಇದಕ್ಕೋಸ್ಕರ ಒಂದು ಸಮಿತಿಯನ್ನು ರಚನೆ ಮಾಡ್ತಾರೆ ಸರ್ ಸರ್ಕಾರದ ಮಟ್ಟದಲ್ಲಿ. ಆ ಸಮಿತಿನಲ್ಲಿ ಸಮಸ್ಯೆಗಳು ನಮ್ಮದು, ಬೇಡಿಕೆಗಳು ನಮ್ಮದು, ಮುಷ್ಕರ ಮಾಡಿದ್ದು ನಾವು, ನಾವೇ ನಮ್ಮ ಸಂಘಟನೆಯ ಸಮಸ್ಯೆಗಳನ್ನ ಕೇಳ್ಕೊಳ್ಳಿಕ್ಕೆ ಸಮಿತಿ ಸದಸ್ಯರನ್ನಾಗಿ ನಮ್ಮನ್ನ ಮಾಡ್ಕೊಳ್ಳಿಲ್ಲ. ಈ ನಿಟ್ಟಲ್ಲಿ ಹೌದು, ಸಾರ್ವಜನಿಕರಿಗೆ ಸೇವೆಯ ಸೇವೆ ನೀಡುವ ವಿಚಾರದಲ್ಲಿ ವ್ಯತ್ಯಯಗಳಾಗ್ತಾ ಇದ್ದಾವೆ. ಎಲ್ಲರೂ ಕೂಡ ಸಹಕರಿಸಬೇಕು. ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು ಒಂದೇ, ಕಂದಾಯ ಇಲಾಖೆಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳು ಸಾರ್ವಜನಿಕ ವಲಯದಲ್ಲಿ ಒಂದು ಗೌರವಯುತವಾಗಿ ಒಂದು ಆ ಸೇವೆಯನ್ನು ಕಲ್ಪಿಸ್ಲಿಕ್ಕೆ ಹಾಗೆ ಗುಣಮಟ್ಟದ ಸೇವೆ.
ಇಷ್ಟೊತ್ತಿಗಾಗಲೇ ನಮ್ಮನ್ನ ಕರೆದು ನಮ್ಮ ಭರವಸೆನ ಈಡೇರಿಸ್ತೀವಿ ಅಂತ ಹೇಳಿ ಆ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಸಾರ್ವಜನಿಕರೇ ಸರ್ಕಾರ. ಇಲ್ಲಿ ಸರ್ಕಾರ ಅಂತ ಹೇಳಿದ್ರೆ ಯಾರು? ಕಟ್ಟ ಕಡೆ ಜನಸಾಮಾನ್ಯನೂ ಕೂಡ ಸರ್ಕಾರನೇ. ಯಾಕಂತ ಹೇಳಿದ್ರೆ ಸರ್ಕಾರದ ಪ್ರತಿನಿಧಿಗಳು ಜನಸಾಮಾನ್ಯರಿಂದ ಆಯ್ಕೆ ಆದಂಥವ್ರೆ ಸರ್ಕಾರದ ಪ್ರತಿನಿಧಿಗಳಿರೋದು. ಹಾಗಾಗಿ ಸರ್ಕಾರಕ್ಕೆ ಸಾರ್ವಜನಿಕರ ಬಗ್ಗೆ ತುಂಬಾ ಕಾಳಜಿ ಇದೆ ಅಂತ ನಾನಾದರೂ ಭಾವಿಸ್ತೇನೆ. ನಾನು ತಮ್ಮ ಹತ್ರ ಒಂದು ಮನವಿ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ ಅನ್ನೋ ಒಂದು ಕೂಗು ಕೇಳಿ ಬರ್ತಾ ಇದೆ. ಹೌದು, ನಮಗೆ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಸಾರ್ವಜನಿಕರಿಗೆ ಗುಣಮಟ್ಟದ ಸೇವೆಯನ್ನು ಒದಗಿಸ್ಬೇಕು, ಕ್ವಾಲಿಟಿ ಒಂದು ವರ್ಕನ್ನು, ಸೇವೆಯನ್ನು ನಾವು ಅವ್ರಿಗೆ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಏನಾದ್ರು ಒಂದು ಕ್ವಾಲಿಟಿ ವರ್ಕ್ ನಾವು ಅವ್ರಿಗೆ ಕೊಡಬೇಕು ಅಂತ ಹೇಳಿದ್ರೆ ನಮಗೂ ಕೂಡ ಅದಕ್ಕೆ ಬೇಕಾದಂಥ ಪರಿಕರಗಳನ್ನ ಒದಗಿಸ್ಕೊಡ್ತಕ್ಕಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಸೊ ಅದನ್ನ ನಾವು ಕೇಳ್ತಾ ಇದ್ದೇವೆ. ಇನ್ನು ಎಷ್ಟು ವರ್ಷ ಸಹಿಸ್ಕೋಬೇಕು ನಾವು? ಈಗಾಗಲೇ ನಲವತ್ತೈವತ್ತು ವರ್ಷಗಳ ಕಾಲ ನಾವು ಏನೂ ಇಲ್ಲದೆ ಕೆಲಸ ಮಾಡಿದ್ದೇವೆ, ಸಾರ್ವಜನಿಕರಿಗೆ ಸೇವೆ ಕೊಟ್ಟಿದ್ದೇವೆ. ಸಾರ್ವಜನಿಕರಿಗೂ ಕೂಡ ಇದ್ರ ಬಗ್ಗೆ ಅರಿವಿದೆ. ಗ್ರಾಮ ಲೆಕ್ಕಾಧಿಕಾರಿಗಳು ತುಂಬಾ ಕಷ್ಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಏನೂ ಸೌಲಭ್ಯಗಳಿಲ್ಲದೆ ಒಂದು ನಿಕೃಷ್ಟ ಪರಿಸ್ಥಿತಿಯಲ್ಲಿ ಅವ್ರು ನಮಗೆ ಸೇವೆಯನ್ನು ಒದಗಿಸ್ತಾ ಇದ್ದಾರೆ ಅಂತ ಹೇಳಿ ಅವ್ರಿಗೂ ಕೂಡ ನಮ್ಮ ಬಗ್ಗೆ ಅಭಿಮಾನ ಇದೆ, ಪ್ರೀತಿ ಇದೆ, ಗೌರವ ಇದೆ. ತುಂಬಾ ಜನ ರೈತ ಸಂಘಗಳು, ದಲಿತ ಸಂಘಗಳು, ಈ ಕೆಲವು ಸಮುದಾಯದ ಸಂಘಟನೆಗಳು, ಜನಸಾಮಾನ್ಯರು ಬಂದು ನಮಗೆ ಬೆಂಬಲವನ್ನು ಸೂಚಿಸಿ, ನೀವು ಹೇಳ್ತಾ ಇರ್ತಕ್ಕಂಥದ್ದು ಸರಿ ಇದೆ ಸರ್, ನೀವೇ.
ಈಗ ಮಾನ್ಯ ಸಂಸದರಿರ್ಬೋದು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿರ್ಬೋದು ಮತ್ತು ನಮ್ಮ ಕಂದಾಯ ಇಲಾಖೆಯ ಸಚಿವರಾಗಿರ್ತಕ್ಕಂತಹ ಕೃಷ್ಣ ಬೈರೇಗೌಡ ಸರ್ ಇರ್ಬೋದು, ಅವ್ರಿಗೆಲ್ಲ ಸಂಪೂರ್ಣ ಮಾಹಿತಿ ಇದೆ. ಆದ್ರೆ ಅವರು ಹೋರಾಟದ ರೂಪುರೇಷೆಗಳನ್ನು ನಾವು ಯಾವ ತರ ಮಾಡ್ಕೊಂಡಿದೀವಿ ಅಂತಕ್ಕಂಥ ಅವ್ರ ಗಮನಕ್ಕಿಲ್ಲ. ಸಾರ್ವಜನಿಕರಿಗೆ ಯಾವ ತರ ತೊಂದರೆ ಆಗ್ತಕ್ಕಂಥದ್ದು ಅವ್ರ ಗಮನಕ್ಕಿಲ್ಲ. ದಯಮಾಡಿ ನಾನು ಮಾಧ್ಯಮದ ಮುಖಾಂತರ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ತಾವು ತಾವು ಕೂಡ ಮಾಧ್ಯಮದ ಪ್ರತಿನಿಧಿಗಳು, ನಿಮ್ಗೆ ಗೊತ್ತಿದೆ ಸಾರ್ವಜನಿಕರಿಗೆ ಯಾವ್ದಾದ್ರು ತೊಂದರೆ ಆಗ್ತದ ಅಂತ ಹೇಳಿ. ಜೊತೆಗೆ ನಮಗೂ ಕೂಡ ಕೆಲಸ ಮಾಡ್ಲಿಕ್ಕೆ ಯಾವ ತರ ತೊಂದರೆ ಇದೆ ಅಂತಕ್ಕಂಥದ್ದು ತಮಗೂ ಗೊತ್ತಿದೆ. ತಾವು ಕೂಡ ಜನಪ್ರತಿನಿಧಿಯವರಿಗೆ ತಾವು ಕೂಡ ಈ ಮಾಧ್ಯಮದ ಮುಖಾಂತರ ಅವರಿಗೂ ಕೂಡ ಈ ಒಂದು ಸಮಸ್ಯೆಗಳು.